ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel Komala ಕನ್ನಡತಿಗೆ ತಮ್ಮೆಲ್ರಿಗೂ ಸ್ವಾಗತ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ಫುಲ್ ಕಂಪ್ಲೀಟ್ಲಿ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಇವತ್ತು ನಮ್ಮ ಒಂದು ಫ್ಯಾಮಿಲಿಯೊಂದಿಗೆ ಈ ಒಂದು ಪವಿತ್ರವಾದ ಸ್ಥಳಕ್ಕೆ ಹೋಗ್ತಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇವತ್ತೇನಪ್ಪ ಸ್ಪೆಷಲ್ ಅಂದರೆ ನಮ್ಮ ಸಿರಿ ಕೂಡ ಜೊತೆಯಲ್ಲಿ ಬಂದಿದ್ದಾಳೆ. ಸೊ ನಾವು ಆಲ್ಮೋಸ್ಟ್ ಬೆಳಗ್ಗೆನೇ ಹೊರಟಿರೋದ್ರಿಂದ ಸೊ ಬಂದು ರೀಚ್ ಆದ್ವಿ ಏಯ್ಟ್ ಓ ಕ್ಲಾಕ್ ಒಳಗಡೆ. ಆದರೂ ಕೂಡ ಸ್ವಲ್ಪ ಸ್ವಲ್ಪ ಜನ ಆಲ್ರೆಡಿ ಬಂದಿದ್ರು ಅಂತಲೇ ಹೇಳ್ಬೋದು. ಈ ಒಂದು ಸ್ಥಳ ಬಂದು ಟಿ ನರಸೀಪುರದ ಹತ್ರ ಇರುವಂತಹ ಮತ್ತಿ ತಾಳೇಶ್ವರ ಜೀನ್ಗುಡ್ಡೆ ಹತ್ರ ಬರುತ್ತೆ ಇದು. ಆ್ಯಕ್ಚುಲಿ ಮಂಡ್ಯ ಡಿಸ್ಟಿಕಲ್ಲಿ ಎರಡಿದೆ, ಮಳವಳ್ಳಿ ಹತ್ರ ಒಂದಿದೆ, ಇದು ಜೀನ್ಗುಡ್ಡೆ ಹತ್ರ ಇರುವಂಥದ್ದು. ಈ ಒಂದು ಪವಿತ್ರ ಸ್ಥಳಕ್ಕೆ ನಾನು ಕಳೆದ ಎರಡು ವರ್ಷಗಳಿಂದ ಬರ್ತಾ ಇದ್ದೀನಿ. ಈ ಒಂದು ಸ್ಥಳದಿಂದನೇ ನಾನು ಮಂತ್ರಾಲಯದ ರಾಯರನ್ನು ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಲಿಕ್ಕೆ ಅಂತ ಹೇಳಿ ಸೊ ನಾವು ಐಟಮ್ನೆಲ್ಲ ಕೂಡ ತೊಗೊಬಂದಿದ್ವಿ. ಪ್ರತಿ ವರ್ಷ ನಾವು ಮಾಡ್ತೀವಿ ಇದನ್ನು. ಸೊ ಅದಾದ ನಂತರ ನನ್ನ ಮಗಂದು ಹರಕೆ ಇತ್ತಲ್ವ, ಸೊ ಅವನಿಗೆ ಅಲ್ಲಿ ಆ ನದಿ ಎಲ್ಲ ಹೊಳೆ ಬರುತ್ತೆ, ಹೊಳೆ ಎಲ್ಲ ಬರ್ದಾಗಿತ್ತು. ಬಟ್ ಪ್ರತಿ ವರ್ಷ ನೀರು ಇರ್ತಿತ್ತು. ಎರಡು ವರ್ಷ ನಾವು ಬಂದಾಗ, ಈ ವರ್ಷ ಯಾಕೆ ಮಳೆ ಇನ್ನೂ ಆಗಿಲ್ಲ ಅನ್ನೋ ಕಾರಣಕ್ಕೇನೋ ನೀರು ಇರಲಿಲ್ಲ. ಬಟ್ ಅಲ್ಲೇ ಟ್ಯಾಂಕರ್ಗಳ ವ್ಯವಸ್ಥೆ ಇತ್ತು. ಅಲ್ಲಿ ನನ್ನ ಮಗನಿಗೆ ಸ್ನಾನ ಮಾಡಿ, ಮನೆಯಿಂದ ನೀವು ಸ್ನಾನ ಮಾಡ್ಕೊಂಡು ಹೋದರೂ ಕೂಡ ಮಡಿಯಿಂದ ಅಲ್ಲಿ ಹೋಗಿ ಮತ್ತೆ ಸ್ನಾನ ಮಾಡಿ, ಸೊ ವ್ರತ ಮಾಡುವಂಥವ್ರು ಈ ಒಂದು ಸೇವೆನ ಮಾಡಲೇಬೇಕಾಗುತ್ತೆ. ಸೊ ಉರುಳಿ ಸೇವೆ ಆಗಿರ್ಬೋದು, ನಿಮ್ಮ ಯಥಾಶಕ್ತಿ ಪ್ರಕಾರ ಹೇಗಿರುತ್ತೆ ಹಾಗೆ ನೀವು ಮಾಡಲೇಬೇಕಾಗುತ್ತೆ. ಈ ಒಂದು ಸನ್ನಿಧಾನಕ್ಕೆ ನಾನು ಯಾಕಪ್ಪ ಬಂದೆ ಅಂತಂದರೆ, ಸೊ ನನ್ನ ಮಗನ ಒಂದು ಸ್ಕಿನ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾವು ಬೆಂಗಳೂರು, ಮೈಸೂರು, ಆಂಧ್ರ ಎಲ್ಲ ಕಡೆ ಸುತ್ತಾಡಿ ಕೂಡ ಅವನಿಗೆ ವಾಸಿ ಆಗಿರಲಿಲ್ಲ. ಇವಾಗ ಅವನ ಕಾಲನ್ನ ನೀವು ನೋಡ್ತಿರ್ಬೋದು, ಕಂಪ್ಲೀಟ್ಲಿ ಕ್ಲಿಯರ್ ಆಗಿದ್ರೆ, ಆದರೆ ಫಸ್ಟು ಈ ರೀತಿ ಇರಲಿಲ್ಲ. ಸೊ ಈ ಒಂದು ಸನ್ನಿಧಾನಕ್ಕೆ ನಮ್ಮ ಅವ್ವನ ಫ್ರೆಂಡ್, ಅಂದರೆ ನಮ್ಮ ಅಜ್ಜಿ ಫ್ರೆಂಡ್ ಒಬ್ಬರು ಹೇಳಿದ್ರು ಹೋಗಿ ಬನ್ನಿ ಅಂತ. ಬಟ್ ನಂಗೆ ನಂಬಿಕೆನೇ ಇರಲಿಲ್ಲ ಕಂಪ್ಲೀಟ್ಲಿ ಇದ್ರ ಬಗ್ಗೆ. ಬಟ್ ಆದರೂ ಕೂಡ ಒಂದು ಪ್ರಯತ್ನ ಪಡೋಣ ಅಂತ ಹೇಳಿ ಬಂದೆ. ನಿಜವಾಗ್ಲೂ ನನಗೆ ಪ್ರತಿಫಲ ಸಿಕ್ತು. ಈ ಒಂದು ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತೇಳಿ ಭಾವಿಸಿ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ನನ್ನ ಮಗನ ಸ್ಕಿನ್ನು. ಎರಡು ವರ್ಷದ ಹಿಂದೆ ಅವನಿಗೆ ಇದ್ದಂತಹ ಪ್ರಾಬ್ಲಮ್ಸು ಎಷ್ಟು ಡಾಕ್ಟ್ರುಗಳಿಗೆ, ಎಷ್ಟು ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ತೋರಿಸಿದ್ರು ಕೂಡ ಕ್ಲಿಯರ್ ಆಗಿರಲಿಲ್ಲ. ಇಲ್ಲಿ ಬಂದು ನಾನು ನಂಬಿ ದೇವ್ರನ್ನ ವ್ರತನ ಮಾಡಿದ ನಂತರ ನನಗೆ ಈ ಒಂದು ಪರಿಹಾರ ಆಯಿತು ಅಂತಲೇ ಹೇಳ್ಬೋದು. ಈ ಪರಿಹಾರ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿರುವಂಥ ದೇವಸ್ಥಾನದ ಪೂಜಾರಪ್ಪ ಒಬ್ಬರು ಹೇಳಿದ್ರು, ಅವ್ರಿಗೆ ಗುರುಗಳ ದರ್ಶನ ಆಗಬೇಕು ಅಂತ ಹೇಳಿ. ಆಗ ನಾನು ಮಂತ್ರಾಲಯಕ್ಕೆ ಹೋದಾಗ ನನಗೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಸಲ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಬಂದು ನಾವು ಯಾವ ರೀತಿ ವ್ರತ ಮಾಡಬೇಕು ಅಂತಂದರೆ, ಇಲ್ಲಿ ಬಂದು ನಾವು ಮಡಿಯಿಂದ ಸ್ನಾನ ಮಾಡಿ ಉರುಳು ಸೇವೆಯನ್ನು ಮಾಡಬೇಕಾಗುತ್ತೆ. ನೀವು ಮೂರು ರೌಂಡು ಇಲ್ಲ ನಿಮಗೆ ಮುನ್ ಸುತ್ತ ಮಾಡೋಕ್ಕಾಗಲ್ಲ, ತುಂಬ ಏಜ್ ಆಗಿದೆ ಅಂದರೆ ಮುಂದೆಗಡೆನೇ ಮೂರು ಸಲ ಮಾಡ್ಬೋದು. ಆ ಒಂದು ಪ್ರತಿದಿನ ಇಲ್ಲಿ ಮಾಡ್ತಾರೆ. ಸೊ ಇಲ್ಲಿ ನೋಡ್ತಿರ್ಬೋದು, ಟೋಟಲ್ ನಾಲ್ಕು ಟೆಂಪಲ್ ಇರುತ್ತೆ. ಒಂದು ಮತ್ತಿತಾಳೇಶ್ವರ, ನಾಗಮ್ಮ ದೇವಿ, ಗಣೇಶ ಟೆಂಪಲ್, ಹಾಗೆ ಈ ಥರ ನಾಗರ ಕಲ್ಗಳನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸೊ ನೀವು ಉರುಳು ಸೇವೆ ಮಾಡಿ ಸ್ನಾನ ಮಾಡ್ಕೊಬಂದು ಮಡಿ ಬಟ್ಟೆಯಿಂದ ಇಲ್ಲಿ ನೀವು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಬೇಕಾಗುತ್ತೆ. ಸೊ ಇಲ್ಲಿ ತನಿ ಎರೆಯೋದು ಕೂಡ ಮಾಡ್ತಾರೆ. ಮಾಡಿ ನಿಮಗೆ ಏನೇ ಸ್ಕಿನ್ ಪ್ರಾಬ್ಲಮ್ ಇತ್ತು ಅಂದರೂ ಕೂಡ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಯಾಕಂದರೆ ನಾನು ನಂಬೇ ಇರಲಿಲ್ಲ ಅಂಥದ್ರಲ್ಲಿ ಒಂದು ಏನೋ ಅಪನಂಬಿಕೆಯಿಂದ ಹೋದವಳು ಇವತ್ತು ನನ್ನ ಮಗನ ಕಾಲು ತುಂಬ ಕ್ಲಿಯರ್ ಆಗಿದೆ, ತುಂಬ ಖುಷಿ ಆಯಿತು ನನಗಂತೂ. ಸೊ ನೋಡ್ತಿದ್ರಲ್ಲ ನೀವು ಅಲ್ಲಿ ಮುಂದೆಗಡೆ ಇರುವಂತಹ ನಾಗರಕಲ್ಗೆ ಸೊ ನೀವು ಹೂವು ಹಣ್ಣು ಕಾಯಿ ಏನು ತೊಗೊಂಡು ಹೋಗಿರ್ತೀರ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟು ಹಣ್ಣು ಕಾಯಿ ಇಟ್ಟು ನೀವು ಪೂಜೆ ಮಾಡಿ ಹಾಲು ತನಿ ಎರೆದು ಬರಬೇಕಾಗುತ್ತೆ. ತನಿ ಎರಿಬೇಕಾದ್ರೆ ನೀವೇನಾದರೂ ಅಂದ್ಕೊಂಡಿದ್ರೆ ನಿಮ್ಮ ಕೈಲಿ ಯಥಾಶಕ್ತಿ ಆಯಿತು ಅಂದರೆ ನೀವೇನಾದ್ರೂ ಅಲ್ಲಿ ಕಡಲೆ ಸಕ್ಕರೆ ಇಲ್ಲ ಎಳ್ಳುದು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಏನೂ ಇಲ್ಲ ಅಂದ್ರೂ ಜಸ್ಟ್ ನೀವು ಬರೀ ಪೂಜೆ ಸಾಮಾನು ತೊಗೊಂಡೋಗಿ ಮಾಡ್ಕೊಂಡು ಬರ್ತೀನಿ ಅಂದರೂ ಕೂಡ ಮಾಡ್ಕೊಬರ್ಬೋದು. ಈ ಪೂಜೆ ಎಲ್ಲ ಆಗಿದ ನಂತರ ನಿಮಗೆ ನಿಮಗೆ ಸ್ಕಿನ್ ಪ್ರಾಬ್ಲಮ್ ಎಲ್ಲಿದೆ ಅಲ್ಲಿಗೆ ಅಲ್ಲಿ ನೀವು ಏನು ಇವಾಗ ಕುಂಕುಮ ಅಲ್ಲೆಲ್ಲ ನೀವು ನೋಡ್ತಿದ್ರಲ್ಲ ರೆಡ್ ರೆಡ್ಗೆ, ಸೊ ಅಲ್ಲಿರುವಂತಹ ಒಂದು ಆ ಲೇಪನ ಕುಂಕುಮದಲ್ಲಿರುವಂಥದ್ದನ್ನೇ ಅಂದರೆ ಆ ನಾಗರಕಲ್ಗೆ ಹಚ್ಚಿರುವಂಥದ್ದನ್ನೇ ತೊಗೊಂಡು ನಿಮಗೆ ಸ್ಕಿನ್ ಪ್ರಾಬ್ಲಮ್ ಎಲ್ಲಿದೆ ಅಲ್ಲಿಗೆ ನೀವು ಹಚ್ಕೋಬೇಕು. ಹಚ್ಕೊಂಡು ಅದನ್ನು ತೊಳಿಬಾರ್ದು. ಸೊ ಇಲ್ಲಿ ನೀವು ಈ ಒಂದು ವ್ರತನ ಕಂಪ್ಲೀಟ್ ಮಾಡ್ದಂಗೆ. ಸೊ ಇದಾದ ನಂತರ ನಿಮಗೆ ಮತ್ತೆ ನೆಕ್ಸ್ಟು ನಾವು ಅತ್ತಿತಾಳೇಶ್ವರದಲ್ಲೂ ಕೂಡ ಪೂಜೆನ ಮಾಡಿಸ್ಕೋಬೇಕಾಗತ್ತೆ. ಸೊ ನಾವು ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ಸಿರಿಗೆ ನಮ್ಮಮ್ಮ ಬೈದು ಮಲಗಿಸಿದ್ರು. ಎಷ್ಟು ಮುದ್ದು ಮುದ್ದಾಗಿ ಮಲಗಿದ್ಲು ಅಂದರೆ ನನಗೆ ಒಂಥರ ಪಾಪ ಅನ್ನಿಸ್ತಿತ್ತು ಅವಳನ್ನ ನೋಡಿದ್ರೆ. ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದೇ ಮೇನ್ ದೇವ್ರು ಇಲ್ಲಿ ಮತ್ತಿ ತಾಳೇಶ್ವರ ಅಂತ ಹೇಳಿಬಿಟ್ಟು. ಸೊ ಈ ಒಂದು ದೇವ್ರಿಗೂ ಕೂಡ ಹಣ್ಣು ಕಾಯಿ ಪೂಜೆ ಸಾಮಾನ ಮಾಡಿಸ್ಕೊಬಂದು ಸೊ ನೆಕ್ಸ್ಟು ಅಡುಗೆ ಮಾಡಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವು ಮನೆಯಿಂದನೇ ಎಲ್ಲನೂ ತೊಗೊಬಂದಿದ್ವಿ. ಸೊ ಒಲೆಯಲ್ಲೂ ಅಡುಗೆ ಮಾಡೋರಿದ್ದಾರೆ, ತುಂಬ ವ್ಯವಸ್ಥೆ ಇದೆ ಇಲ್ಲಿ ನೀವು ಅಡುಗೆ ಮಾಡ್ಕೊಂಡು ಬಂದು ಊಟ ಮಾಡಲಿಕ್ಕೆ. ಸೊ ಮನೆಯಿಂದನೇ ಎಲ್ಲ ಐಟಮ್ನ ತೊಗೊಂಡೋದ್ರೆ ಬೆಸ್ಟ್ ಅನಿಸುತ್ತೆ. ಕಾ ಕಾಳು ರುಬ್ಬಕ್ಕೂ ಕೂಡ ಇಲ್ಲಿ ವಡೆ ಪಾಯಸ ಮಾಡಿದ್ರೆ ದೇವ್ರಿಗೆ ತುಂಬ ಇಷ್ಟ ಅಂತೇಳಿ ಕಾಳು ರುಬ್ಬಕ್ಲು ಒಳಕಲ್ಗಳು ತುಂಬ ವ್ಯವಸ್ಥೆ ಇದೆ ಇಲ್ಲಿ. ಸೊ ನಾವು ಮನೆಯಿಂದನೇ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡು ಹೋಗಿದ್ವಿ. ಹಾಗೆ ಸೊ ನಾನು ಗ್ಯಾಸ್ಗೆಲ್ಲ ನೀರು ಹಾಕಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಅನ್ನೋದನ್ನ ಸ್ಟಾರ್ಟ್ ಮಾಡಿ ಅದಾದ ನಂತರನ ಒಲೆ ಹಚ್ಚಿ ಸೊ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾವು ಇಲ್ಲಿ ಇವತ್ತು ಪಲಾವ್ ಮತ್ತು ವಡೆ ಪಾಯಸ ಮತ್ತು ಮೊಸರು ಬಜ್ಜಿ ಅನ್ನೋದನ್ನ ಮಾಡಿದ್ವಿ. ಸೊ ಈ ದೇವರಿಗೆ ಮೇಯ್ನು ವಡೆ ಪಾಯಸ ಅನ್ನೋದು ಇಷ್ಟ. ನೀವು ಮೂರು ವಾರ ಇಲ್ಲ ಐದು ವಾರ ಈ ಒಂದು ವ್ರತನ ಮಾಡ್ಬೋದು. ಸೊ ನೀವು ಮೂರು ವಾರ ಐದು ವಾರ ಮಾಡ್ತೀನಿ ಅನ್ನೋರು ಲಾಸ್ಟ್ ವಾರದಲ್ಲಿ ನೀವು ವಡೆ ಪಾಯಸ ಅನ್ನೋದನ್ನ ಮಾಡ್ಕೋಬೋದು. ಇನ್ನು ಪ್ರತಿ ವಾರ ಅಂದರೆ ಇಲ್ಲಿ ಗುರುವಾರ ಮತ್ತು ಭಾನುವಾರ ಮಾತ್ರ ಇರುತ್ತೆ, ಬೇರೆ ವಾರ ದಿನಗಳಲ್ಲಿ ಇರಲ್ಲ. ಸೊ ಹಾಗಾಗಿ ನೀವು ಹೋದರೆ ಗುರುವಾರ ಮತ್ತು ಭಾನುವಾರ ಮಾತ್ರ ಹೋಗಿ. ಸೊ ಇಲ್ಲಿ ನೀವು ಬರೀ ಕಾಫಿ ಮಾಡ್ಕೊಂಡು ಕುಡಿದು ಬಂದ್ರೂ ಕೂಡ ಸಲ್ಲುತ್ತೆ, ತೊಂದರೆ ಏನಿಲ್ಲ. ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತಿಲ್ಲ. ಅನುಕೂಲ ಇದ್ದವರು ನೀವು ಲಾಸ್ಟ್ ವಾರ ವಡೆ ಪಾಯಸ ಅನ್ನೋದನ್ನ ಮಾಡಿ. ಸೊ ಅಲ್ಲಿ ದೇವ್ರ ಮುಂದೆಗಡೆ ಮತ್ತಿ ತಾಳೇಶ್ವರ ಸನ್ನಿಧಿ ಮುಂದೆಗಡೆ ನಂದಿ ಇದೆ, ನಂದಿ ಹಿಂದೆಗಡೆ ಈ ಥರ ಒಂದು ಗೈಡ್ ಕಂಬ ಅನ್ನೋದನ್ನ ಹಾಕಿದ್ದಾರೆ ಪಾದಗಳದಿದು. ಅಲ್ಲಿ ನೀವು ಹೋಗಿ ಪೂಜೆ ಮಾಡಿ. ಸೊ ನೀವು ಮಾಡಿರುವಂತಹ ಅಡುಗೆ ಎಲ್ಲನೂ ಎಡೆ ಇಟ್ಟು ನಮಸ್ಕಾರ ಮಾಡ್ಕೊಂಡು ಬಂದರೆ ಸೊ ನಿಮ್ಮ ವ್ರತ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಮೂರು ವಾರ ಐದು ವಾರ ವ್ರತ ಮಾಡಿ. ಆದಷ್ಟು ನೀವು ಗುರುವಾರ ಇಲ್ಲ ಭಾನುವಾರ, ಸೊ ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಆ ವಾರ ನೀವು ಲಾಸ್ಟಲ್ಲಿ ನಾನು ಇಂಥ ದಿನ ನಾನ್ ವೆಜ್ ಅನ್ನೋದನ್ನ ತಿನ್ನೋದ ಬಿಡ್ತೀನಿ ಅಂತೇಳಿ ಮನಸ್ಸಲ್ಲಿ ಕೋರಿಕೆ ಮಾಡ್ಕೊಂಡು ಬರಬೇಕು.
ಸೊ ಆ ರೀತಿ ನಾವು ಕೂಡ ಮಾಡ್ಕೊಂಡು ಬಂದಮೇಲೆ ನನ್ನ ಮಗನಿಗೆ ವಾಸಿಯಾಗಿದ್ದು. ನಾವು ಗುರುವಾರ ತಿನ್ನಲ್ಲ ಅಂತೇಳಿ ಮಾಡ್ಕೊಬಂದ್ವಿ. ಸೊ ಆ ಯಪ್ಪನ ಹೆಸರು ಎತ್ತಿ ನಮ್ಮ ಮನೇಲಿ ಇವತ್ತಿಗೂ ನಾವು ಗುರುವಾರ ತುಪ್ಪದ ದೀಪ ಹಚ್ಚಿ ಗುರುವಾರ ನಾನ್ ವೆಜ್ ಅನ್ನೋದನ್ನ ಮಾಡಲ್ಲ. ನಾನ್ ವೆಜ್ ಮಾಡಿರೋರ ಮನೆಗೂ ನಾವು ಹೋಗಲ್ಲ, ತಿನ್ನಲ್ಲ, ಬಡಿಸಲ್ಲ, ಏನೂ ಮಾಡಲ್ಲ. ಸೊ ಆ ರೀತಿಯಾಗಿ. ಸೊ ಫ್ರೆಂಡ್ಸ್ ನೋಡ್ತಿದ್ದೀರಲ್ಲ, ನಾವು ಬಂದಾಗ ಯಾರೂ ಇರಲಿಲ್ಲ, ಈಗ ಆಲ್ಮೋಸ್ಟ್ ಎಷ್ಟು ಕ್ರೌಡ್ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಕಂಪ್ಲೀಟ್ಲಿ ಎಲ್ಲ ಪೂಜೆನೂ ವ್ರತನೂ ಮುಗಿಸ್ಕೊಂಡು ಬಂದು ಉಪ್ಪು ನೀವು ತೊಗೊಂಡೋಗಿರುವಂಥ ಅಡುಗೆಗೆ ತೊಗೊಂಡೋಗಿರುವಂಥದ್ದನ್ನ ವಾಪಸ್ ತರಕ್ಕೆ ಹೋಗ್ಬಿಡಿ, ಅಲ್ಲೇ ಮರದ ಕೆಳಗಡೆ ನೀವು ಹಾಕಿ ಬಂದುಬಿಡಿ. ಸೊ ಕಂಪ್ಲೀಟ್ಲಿ ನೀವು ಅಲ್ಲಿ ಕೆಳ ಕೆಲವರು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತಾರೆ, ಬಟ್ ತುಂಬ ವ್ಯವಸ್ಥೆ ಕಡಿಮೆ ಇದ್ದಿದ್ದರಿಂದ ಈ ಸಲ ನಾವು ಎಲೆನಲ್ಲೇ ಊಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಬರೀ ನೆಲದಲ್ಲಿ ಊಟ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ಅಲ್ಲಿ ವ್ಯವಸ್ಥೆ ಅಷ್ಟು ಇದಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಸಲ ಎಲೆನಲ್ಲಿ ಊಟ ಮಾಡಿದ್ವಿ. ಫೈನಲಿ ಎಲ್ಲವನ್ನು ಮುಗಿಸ್ಕೊಂಡು ಸೊ ರಿಟರ್ನು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಸೊ ನೋಡ್ತಿರ್ಬೋದು ಈ ಸಲ ಎಲ್ಲೂ ಕೂಡ ಮಳೆ ಇಲ್ದಿರೋ ಕಾರಣ ಎಲ್ಲ ಕೆರೆ, ಬೈಲು, ಹೊಳೆ ಎಲ್ಲವೂ ಕೂಡ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಬಟ್ ಇನ್ನೂ ಯಾಕೆ ಮಳೆ ರಾಯ ಬಂದಿಲ್ಲ ಅಂತಲೇ ಗೊತ್ತಾಗಲಿಲ್ಲ. ತುಂಬ ಬೇಜಾರಾಯಿತು. ತುಂಬ ಬಿಸಿಲಂತೂ ತುಂಬ ಇತ್ತು. ಸೊ ಇಲ್ಲೆಲ್ಲ ನಾವು ಬಂದಾಗ ಪ್ರತಿ ಸಲನೂ ನೀರು ಯಾವಾಗಲೂ ತುಂಬ ತುಳುಕ್ತಾ ಇತ್ತು. ಪ್ರತಿ ಉದ್ದಕ್ಕೂ ನಮ್ಮ ಊರಿಂದ ಟಿ ನರಸೀಪುರದವರೆಗೂ ಹೋಗೋವರೆಗೂ ಕೂಡ ತುಂಬ ನೀರಿರ್ತಾಯಿತ್ತು. ಬಟ್ ಈ ಸಲ ತುಂಬ ಬರಗಾಲದ ಥರ ನೋಡಿ ಫುಲ್ಲು ಖಾಲಿ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಬರ್ತಾ ನನ್ನ ಫ್ರೆಂಡ್ಸ್ ಎಲ್ಲ ವೀಡಿಯೋ ಕಾಲ್ನ ಮಾಡಿದರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ಫೈನಲಿ ನಾವು ಮನೆ ರೀಚ್ ಆದ್ವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ.